ಹೊರಗಡೆ ಬಂದಾದ್ಮೇಲೆ ನೀವು ಹೇಳ್ತಾ ಇದ್ರಿ, ಬಹಳಷ್ಟು ಸ್ಟ್ರಗಲ್ಸು ಇತ್ತು ಲೈಫಲ್ಲಿ ಅಂತ ಹೇಳಿ, ಬಹಳ ಸ್ಟ್ರಗಲ್ಸ್ ಇತ್ತು.
ಹೌದು.
ನಮ್ಗೆ ಅದೆಲ್ಲ ಕೇಳಿದಾಗ ನಮಗೊಂಥರ ಮೋಟಿವೇಶನ್, ಹೌದಲ್ಲ, ಆ ಏಜಲ್ಲೆಲ್ಲ ಎಷ್ಟು ಸರ್ Raghu ಸರ್ ಇಷ್ಟೆಲ್ಲ ಇದೆಲ್ಲ ಇಟ್ಕೊಂಡು ಇವತ್ತು ಈ ಹಂತದವರೆಗೂ ಬರೋದಿದೆಯಲ್ಲ, ಇಷ್ಟು ಜನರ ಪ್ರೀತಿ ಸಂಪಾದನೆ ಮಾಡಿದಿರಿ.
ಹೌದು.
ಆ ಸ್ಟ್ರಗ್ಲಿಂಗ್ ಡೇಸ್ ಬಗ್ಗೆ ಒಂದಷ್ಟು ನೆನ್ಸ್ಕೊಳ್ಳೋದಾದ್ರೆ ಸರ್, ನಿಮಗೆ ಆದಂತಹ ಅವಮಾನಗಳ ಬಗ್ಗೆ.
ಏನು ಅಂದ್ರೆ ಇವಾಗ ನಾನು ಬಿಗ್ ಬಾಸ್ ಮನೆಗೆ ಹೋದಾಗ ನಾನು ಒಂದು ನೋಟಿಸ್ ಮಾಡಿದ್ದು, ಎಲ್ಲ ಚಿಕ್ಕ ಹುಡುಗರು, ಎಲ್ಲ 26, 27 ಇಯರ್ಸ್.
ಹೌದೌದು ಸರ್.
ಅವ್ರ ಸ್ಟೋರಿ ಕೇಳಿದಾಗ 2 years, 3 years struggling ಹೇಳೋರು.
ಎಸ್
ನಾನು I was 45, 46.
S
ನಂದು ಸ್ಟ್ರಗ್ಲಿಂಗ್ is like 30 years. ಒಂದು ಟಾಸ್ಕ್ ಬರುತ್ತೆ, ನಿಮ್ಮ ಸ್ಟೋರಿ ಹೇಳಿ ಅಂತ. ನಂದು ಎಷ್ಟು ದೊಡ್ಡ ಸ್ಟೋರಿ ಇದೆ ಅಂದ್ರೆ, ನಾನು ಅಲ್ಲಿ ಪಿಕ್ ಮಾಡ್ತಾ ಇದ್ದೆ ಯಾವ್ದು ನನ್ನ ಲೋಯೆಸ್ಟ್ ಪಾಯಿಂಟ್, ಹೈಯೆಸ್ಟ್ ಪಾಯಿಂಟ್ ಅಂತ.
ಹಾಂ ಹೌದು. ಓಕೆ.
ಸೊ ನಾನು 2012ರಲ್ಲಿ ಡ್ರಾಪ್ ಆಗೋಕ್ಕೆ ಸ್ಟಾರ್ಟ್ ಆಗಿದ್ದು, 2024 ತನಕ ಕೆಳಗಡೆ ಬೀಳ್ತಾನೆ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಇನ್ಸಿಡೆಂಟ್ ಆಯಿತು. ಫಸ್ಟು ಜಾಬ್ ಬಿಟ್ಟೆ. ಆಮೇಲೆ 1.75 lakhs salary ಇದ್ದಿದ್ದ ಜಾಬ್ ಅದು ಸಡನ್ ಆಗಿ ಬಿಟ್ಟು ₹10,000 ಸ್ಯಾಲ್ರಿಗೆ ಟ್ರೈನರ್ ಆಗಿ ಜಾಬ್ ಮಾಡಿದೆ. ಆಮೇಲೆ ಎಲ್ಲೋ ಒಂದು ಜಿಮ್ ಹಾಕೋಕ್ಕೂ ಒಂದು 40 ಲ್ಯಾಕ್ಸ್ ಕಳ್ಕೊಂಡೆ. ಅದಾದಮೇಲೆ ಫ್ಯಾಮಿಲಿಯಲ್ಲಿ ಏನೇನೋ ಇಶ್ಯೂಸ್ ಆಯಿತು. ಸೊ ನಾನು ನಮ್ಮ ಮನೆಯವ್ರ ಜೊತೆ ಇಲ್ಲ. ಸೊ ಮೀ, ಮೈ, ನಮ್ಮ ವೈಫು, ನಮ್ಮ ಮಗ, ಮೂರೇ ಜನ.
ಹ್ಞೂ ಹ್ಞೂ ಹ್ಞೂ. ಓ.
ಸೊ ನಮ್ಮಮ್ಮ, ನಮ್ಮ ಅಕ್ಕ ಅವ್ರ ಜೊತೆ ಎಲ್ಲ ಮಾತಾಡಲ್ಲ. Lot of issues. ಅದಾದ್ಮೇಲೆ ಬರ್ತಾ ಬರ್ತಾ ನಮ್ಮ ಅಪ್ಪ ತೀರೋದ್ರು. Then again ಇನ್ನೊಂದು ಜಿಮ್ ಓಪನ್ ಮಾಡಿದೆ. ನನ್ನ ಇದ್ದಿದ್ದ ಗಾಡಿಗಳು, ಏನೇನು ಸೇವಿಂಗ್ಸ್ ಇದೆಯೋ ಅದಕ್ಕೆ ಹಾಕಿದೆ. ಆಮೇಲೆ ಕೋವಿಡ್ ಬಂತು. ಆಲ್ಮೋಸ್ಟ್ ಕ್ಲೋಸಿಂಗ್ ಸ್ಟೇಜಲ್ಲಿತ್ತು ಜಿಮ್ಮು. ಆಗ I started motivational video. ಎಲ್ಲೂ ಬೀಳಲಿಲ್ಲ. ಆಮೇಲೆ ಒಂದು ಆಕ್ಸಿಡೆಂಟ್ ಆಯಿತು, ಕಾಲ್ ಗೀಲೆಲ್ಲ ಮುರಿದೋಯ್ತು.
ಹ್ಞೂ. ಓ.
ಡಾಕ್ಟರು ಇಲ್ಲ, ನೀನು ವೀಲ್ ಚೇರಲ್ಲಿ ಹೊರ್ಟೋಗ್ತೀಯ, ಲೈಫ್ ಲಾಂಗ್ ಲಿಫ್ಟ್ ಮಾಡೋಕ್ಕಾಗಲ್ಲ ಅಂದ್ರೆ, ಅಗೇನ್ ಅಲ್ಲಿಂದ ನಾನು ಮತ್ತೆ ಎದ್ದು, ಮತ್ತೆ ನಾನೇ I started working out. ಮತ್ತೆ I came back to my ಇದು ಸೆನ್ಸ್. ತುಂಬ ಡೌನ್ ಆಗೋಗಿದೆ ಆ ಟೈಮಲ್ಲಿ. ಆ ಮೋಟಿವೇಶನ್ ವಿಡಿಯೋಸ್ ಮಾಡುವಾಗ ಒಂದು ಮೂವಿ ಚಾನ್ಸ್ ಸಿಕ್ತು. ಆವಾಗ ನಮ್ಮ ದರ್ಶನ್ ಸರೇ ನನ್ನ ಕೈ ಹಿಡಿದಿದ್ದು.
ಹೌದು.
ಅದಾದಮೇಲೆ ಒಂದು ಸ್ವಲ್ಪ ಗ್ರೋ ಆಗಕ್ಕೆ ಸ್ಟಾರ್ಟ್ ಆದೆ.
ಹ್ಞೂ.
ಮೇಲ್ ಬಂದೆ, ಮೇಲ್ ಬಂದೆ, ಮೇಲ್ ಬಂದೆ.
ಓಕೆ.
Then Kwatle Kitchen, then Bigg Boss ಇವತ್ತು ನೀವು ನೋಡ್ತಾ ಇದ್ದೀರಾ.
ಹ್ಞೂ ಹ್ಞೂ. ಹೌದು ಸರ್, ನಿಜ.
ಸೊ ಕ್ರೆಡಿಟ್ ಕೊಡಬೇಕು ಅಂದರೆ ದರ್ಶನ್ ಸರ್ ಕೊಡಬೇಕು.
ಹ್ಞೂ.
ಆ್ಯಂಡ್ my mentor Yogi ಅಂತ ಇದ್ದಾರೆ, ಮಿಮಿಕ್ರಿ ಯೋಗಿ ಅವ್ರು ಗೊತ್ತಾ?
ಹ್ಞೂ, ಹಾಂ, ಗೊತ್ತು ಗೊತ್ತು ಸರ್.
ಸೊ ಅವರು ನನ್ನ ಲೈಫಲ್ಲಿ ತುಂಬ ಹೆಲ್ಪ್ ಮಾಡಿದ್ದಾರೆ.
ಹಾಂ. ಹ್ಞೂ.
ಆ್ಯಂಡ್ ಚಂದನ್ ಶೆಟ್ಟಿ ಅವರು, ಎವ್ರಿಬಡಿ, ಇವರೆಲ್ಲ ಸೇರಿ ನಂಗೆ ಹೆಲ್ಪ್ ಮಾಡಿದ್ಕೆ ಇವತ್ತು ನಾನು ಇಲ್ಲಿದ್ದೀನಿ.
ಓಕೆ ಓಕೆ. ಹಾಂ. ಓಕೆ. ಬಟ್ ಈ ಟೈಮಲ್ಲಿ ದರ್ಶನ್ ಸರ್ ನಿಮ್ಮ ಸ್ಟ್ರಗ್ಲಿಂಗ್ ಡೇಸ್ ನೋಡಿರೋದ್ರಿಂದ ಈ ಟೈಮಲ್ಲಿ ದರ್ಶನ್ ಸರ್ ಇರಬೇಕಿತ್ತು ಅಂತ ಏನಾದರೂ ಅನ್ಸಿದ್ದುಂಟಾ?
ಇಲ್ಲ, ಹೋಗೋ ಮುಂಚೆನೂ ನಂಗೆ ಸಖತ್ ಬೇಜಾರಾಗೋಯ್ತು. ಏನಪ್ಪ, ಎಲ್ಲ ಒಂದು ಏನಪ್ಪ, ಒಳ್ಳೆ ಟೈಮಲ್ಲಿ ಅವ್ರ ಮನೆಗೆ ಹೋಗ್ತಾ ಇದ್ದೆ, ಬೇಕಾಗಿದ್ದ ಟೈಮಲ್ಲೆಲ್ಲ ಅವ್ರ ಮನೆಗೆ ಹೋಗ್ತಿದ್ದೆ.
ಹಾಂ ಹಾಂ.
ಈ ಸತಿನೇ ಇಲ್ವಲ್ಲ, ಸಖತ್ ಬೇಜಾರಾಯ್ತು.
ಹ್ಞೂ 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 ಹ್ಞೂ
ಒಂದು ವಿಡಿಯೋ ಮಾಡು ಹೋಗಿದ್ದೆ. ಬಂದ್ಮೇಲೆ ಫಸ್ಟ್ ಕೇಳಿದ್ದೆ ನಮ್ಮ ವೈಫ್ಗೆ, ಅದು ಏನು ಸರ್ ಬಂದು ಆಚೆ ಅಂತ. ಇಲ್ಲ ಅಂದ್ರು. ಸಖತ್ ಬೇಜಾರಾಯ್ತು.
ಟ್ರೈ ಮಾಡ್ತಾ ಇದ್ದೀನಿ ಹೆಂಗಾದ್ರೂ ಮಾಡಿ ಹೋಗಿ ಮೀಟ್ ಮಾಡಬೇಕು ಅಂತ. ನೋಡೋಣ, ಮೀಟ್ ಮಾಡಿದ್ರೆ I'll be very happy.
ಹ್ಮ್. Okay, meet ಮಾಡಬೇಕು ಅನ್ನೋ ಪ್ಲಾನ್ ಇದೆ ಹೆಂಗಾದ್ರೆ, ಅಂದ್ರೆ ಅಲ್ಲೇ ಹೋಗಿ ಮೀಟ್ ಮಾಡಬೇಕು ಅಂತಿದೆ.
100% meet ಮಾಡಬೇಕು. ಹೌದು ಹೌದು ಹೌದು.
ಬಟ್ ಆದ್ರೂ ಸ್ಟಿಲ್ ದರ್ಶನ್ ಅವ್ರು ಈ ತಪ್ಪು ಮಾಡಬಾರ್ದಿತ್ತು, ಹಾಗೆ ಹೀಗೆ ಅಂತ ಬಹಳಷ್ಟು ಚರ್ಚೆಗಳು ಒಳಗಡೆ ಹೊರಗಡೆ ನಡೀತಾನೆ ಇತ್ತು ಬಿಡಿ, ಏನೇನೋ ಒಂದಷ್ಟು ಚರ್ಚೆಗಳು. ಸೊ ಇದ್ರ ಬಗ್ಗೆ ಅವ್ರನ್ನ ತುಂಬಾ ಒಳಗೆ ಅರ್ಥ ಮಾಡ್ಕೊಂಡಿರ್ತೀರಿ ನೀವು, ಅಂದ್ರೆ ಆ ವ್ಯಕ್ತಿನ ನೀವು ಡೈರೆಕ್ಟಾಗಿ ನೋಡಿರ್ತೀರಿ, ನಿಮ್ ಕಷ್ಟದ ದಿನಗಳಲ್ಲಿ ಇರ್ತಾರೆ ನೋಡಿ, ಅದೆಲ್ಲ ನಮ್ಗೆ ಗೊತ್ತಿಲ್ಲ. ರಘು ಸರ್ಗೂ ಅವ್ರು ಹೆಲ್ಪ್ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ ನಮಗೆ.
ಹೌದು.
ಸೊ ಹೆಂಗೆ ಅನ್ಸುತ್ತೆ ಸರ್ ಇದು
ಇವಾಗ ಒಂದು ವ್ಯಕ್ತಿ 1000 ಒಳ್ಳೆ ಕೆಲಸ ಮಾಡಿ ಎಲ್ಲೋ ಒಂದು ತಪ್ಪು ಮಾಡಿದಾಗ ಆ 1000 ಒಳ್ಳೆ ಕೆಲಸಗಳನ್ನ ಮರಿಬಾರ್ದು.
ಮಾಡ್ದ?
ಯಾಕಂದ್ರೆ ನಮಗ್ ಗೊತ್ತು, ಅವ್ರನ್ನ ತುಂಬಾ ಕ್ಲೋಸ್ ಆಗಿ ನೋಡಿದೀವಿ.
ಹೌದು ಹೌದು.
ಅವ್ರ ಫ್ಯಾಮಿಲಿ ಫಂಕ್ಷನ್ ಆದ್ರೆ, ಪೂಜೆ ಆದ್ರೆ ಇನ್ವೈಟ್ ಮಾಡೋರು ನಮ್ಮನ್ನ. ಅವ್ರ ಮನೆಯಲ್ಲಿ ಊಟ ಹಾಕೋರು.
ಹ್ಮ್ ಹ್ಮ್ ಹ್ಮ್
ನಮ್ಮ ವೈಫ್ಗೂ ತುಂಬಾ ಕ್ಲೋಸು. ಏನೇ ಆದ್ರೂ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ ಹೇಳೋರು. ಸೊ ನಮ್ಗೆ ಯಾವಾಗ ಬೇಕಂದ್ರೂ ಒಂದು ಕಾಲ್ ಮಾಡಿದ್ರೆ ಬನ್ನಿ ರಘು ಮೀಟ್ ಮಾಡೋಣ ಅನ್ನೋರು.
ಹ್ಮ್ ಹ್ಮ್.
ಅವರು ನನಗೆ ಒಂದು ಸೂಪರ್ ಸ್ಟಾರ್ ಅಂತ ಫೀಲಿಂಗೇ ಕೊಟ್ಟಿಲ್ಲ. ಯಾವಾಗ ಒಂದು ಬ್ರದರ್ ಥರ, ಏನೋ ಒಂದು ಗಾಡ್ ಫಾದರ್ ಥರ ಫೀಲಿಂಗೇ ಇತ್ತು ನಮ್ಗೆ.
ಓಕೆ, ಹೌದು ಸರ್, ಅದೇ ಕೆಲವೊಂದು ಗೊತ್ತಿರಲ್ಲ ನೋಡಿ.
ಸೊ ಇದೆಲ್ಲ ಜನಕ್ಕೆ ಗೊತ್ತಿಲ್ಲ ಅಲ್ವಾ? ಸೊ
ಈಗ ದರ್ಶನ್ ಸರ್ ಬಗ್ಗೆ ನಮಗೆ ಅಷ್ಟೊಂದು ಅಂದ್ರೆ ನಿಮ್ಗೆ ರಘು ಸರ್ಗೂ ಹೆಲ್ಪ್ ಮಾಡಿದ್ದಾರೆ, ಅದೇ ಇಂಡಸ್ಟ್ರಿಗೆ ಬರೋದಕ್ಕೆ ನಾನು ಕಾರಣ, ಆ ಥರ ಸುಮಾರು ಜನರ ಲೈಫಲ್ಲಿ ಅವ್ರ ಇಂಡಸ್ಟ್ರಿಗೆ ಬರಕ್ ಕಾರಣ ಆಗಿದ್ದಾರೆ.
ಹೆಲ್ಪ್ ಅಲ್ಲ, ನನ್ನ ಲೈಫ್ ಚೇಂಜ್ ಮಾಡಿದೆ ದರ್ಶನ್ ಸರ್.
ಹಾ, ಹೌದಾ? ಓಕೆ, ಅಂದ್ರೆ ನಿಮ್ಗೆ ಅವಕಾಶ ಕೊಡ್ಸಿದ್ರಾ ಹೇಗೆ? ಹಾ ಹಾ
ಹೌದು, ಒಂದು ನಾನು ಹೋಗಿ ಕೇಳ್ಕೊಂಡೆ ಹಿಂಗೆ ಮೂವಿಯಲ್ಲಿ ಮಾಡಬೇಕು ಅಂತ.
ಹಾ
ನೆಕ್ಸ್ಟ್ 2 ಡೇಸಲ್ಲೇ ಕಾಲ್ ಬಂತು. 3 ಮೂವಿ ಕೊಟ್ಟರು.
ಹಾ. ಓಕೆ.
ಒಂದು ಗಡಿ, ಕ್ರಾಂತಿ, ಕಾಟೇರ, ಎಲ್ಲದರಲ್ಲೂ ಮೇನ್ ಕ್ಯಾರೆಕ್ಟರ್ಸು.
ಓ ಹೋ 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 ಹೋ.
ಹಂಗೆ ದರ್ಶನ್ ಸರೇ ಹಂಗೆ.
ಸೊ ಹ್ಮ್ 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 ಹ್ಮ್.
ಸೊ ಅವ್ರಿಗೆ ಇಷ್ಟ ಆಗ್ಬಿಟ್ರೆ ಏನು ಬೇಕಾದ್ರೂ ಮಾಡ್ತಾರೆ.
Super sir. Okay, ಇನ್ನು ಕಾಂತಾರ ಸಿನಿಮಾದಲ್ಲೂ ತಾವು ಆಕ್ಟ್ ಮಾಡಿದಿರಿ, ತುಂಬಾ ಅದ್ಭುತವಾಗಿ ಆಕ್ಟ್ ಮಾಡಿದ್ರಿ.
ಹೌದು,
ನೋಡಿದ್ರೂ ಒಂಥರ ಭಯಂಕರವಾಗಿದೆ ಆ ಕ್ಯಾರೆಕ್ಟರ್ ಅಂಡ್ ಅದಕ್ಕೆ ಆಪ್ಟ್ ಅನ್ಸುತ್ತೆ. ಸೊ ಅದ್ರಲ್ಲಿ ಮಾಡಿದಂತಹ ಎಕ್ಸ್ಪೀರಿಯನ್ಸು ಹೇಗಿತ್ತು ಸರ್ ಅದು?
ಅದು ತುಂಬಾ ಚೆನ್ನಾಗಿತ್ತು. ಗರಡಿ ಟೈಮಲ್ಲಿ ಆನಂದ್ ಸ್ಟುಡಿಯೋ ಅಲ್ಲಿ ಡಬ್ಬಿಂಗ್ ನಡೀತಿತ್ತು. ಅವಾಗ ನನಗೆ ರಿಷಬ್ ಸರ್ ಸಿಕ್ಕಿದ್ರು.
ಹ್ಮ್ ಹ್ಮ್
ಅವಾಗ ಅವ್ರನ್ನ ಕೇಳಿದ್ದೆ, ಸರ್ ಒಂದು ಪಾರ್ಟ್ ಏನಾರು ಇದ್ರೆ ನೋಡಿ ಯೋಚನೆ ಮಾಡಿ ಅಂತ.
ಹ್ಮ್ ಹ್ಮ್
ಆ್ಯಂಡ್ ಅದಾದಮೇಲೆ ಕಾಂತಾರ ಬಂದಾಗ ಎಲ್ಲರೂ ಕಮೆಂಟ್ ಮಾಡ್ತಾ ಇದ್ರು ಅವರು ಇದರಲ್ಲಿ ಲೈಕ್ ರಿಷಬ್ ಥರ ಇದ್ದೀರಾ ಅಂತ ನನ್ನ ಇದು ಮಾಡ್ತಾ ಇದ್ರು.
ಹ್ಮ್. ಎಕ್ಸಾಕ್ಟ್ಲಿ, ನಾನು ಅದನ್ನ ಹೇಳೋಣ ಅನ್ಕೊಂಡೆ.
ಸೊ ಮೋಸ್ಟ್ಲಿ ಸರ್ ನೋಡಿದ್ರು ಅನ್ಸುತ್ತೆ.
ಹೌದು. ಹಾ.
ಕಾಲ್ ಬಂತು ಕಾಂತಾರ ಟೀಮಿಂದ ಹಿಂಗೆ ಸೆಲೆಕ್ಟ್ ಆಗಿದ್ದೀರಾ ಅಂತ.
ಹೌದೌದು.
ಕುಂದಾಪುರ್ಗೆ ಹೋದೆ, ಎಲ್ಲ ಫೈನಲ್ ಆಗಿ ಶೂಟ್ ಡೇ ಹೋದಾಗ ರಿಷಬ್ ಸರ್ ಹೇಳಿದ್ರು, ನೋಡಿ ನೀನು ಕೇಳ್ತಾ ಇದ್ದೆ ಒಂದು ಕ್ಯಾರೆಕ್ಟರ್ ಕೊಡು ಅಂತ ಕೊಟ್ಟಿದ್ದೀನಿ, ಇವಾಗ ಖುಷಿನಾ ಅಂದರು.
ಹಾ ಹಾ ಹಾ. ಹ್ಮ್ ಹ್ಮ್. ಹಾ.
ಖುಷಿ ಸರ್, ತುಂಬ ಖುಷಿ ಆಯಿತು ಅಂದೆ.
ಹ್ಮ್ ಹ್ಮ್. ಹಾ.
So that is how it started.
Okay, Rishab sir ಜೊತೆ ಮಾಡಿದಂತಹ, ಅಂದ್ರೆ ಅವ್ರ ಜೊತೆ ಆಕ್ಟ್ ಮಾಡಿದಂತಹ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಗಿತ್ತು?
ಅಮೇಝಿಂಗ್ ಆಗಿ ತುಂಬ ಚೆನ್ನಾಗಿತ್ತು.
ಹ್ಮ್ ಹ್ಮ್.
ಮೇಕಪ್ ಒಂದು 5-6 ಅವರ್ ಮೇಕಪ್ಪು, ಆ experience it's ultimate.
Okay okay. So okay sir, ಈಗ ಅವಕಾಶಗಳ ವಿಚಾರದಲ್ಲಿ ಹೆಂಗಿದೆ? ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಬಿಸಿ ಇದ್ದೀರಿ, ನಾನು ನಿಮಗೆ ಫೋನ್ ಮಾಡಿದಾಗ ಪಾಪ ಬಿಸಿ ಇರ್ತೀರಿ, ಕನಕಪುರ ಇದಕ್ಕೆ ಹೋಗಿದ್ರಿ, ಈವೆಂಟ್ಸ್ಗಳು ಹೋಗಿದ್ರಿ, ಬ್ಯಾಕ್ ಟು ಬ್ಯಾಕ್ ಹೆಂಗಿದೆ ಈ ಒಂದು ಐಪ್ ಇಷ್ಟು ಕ್ರಿಯೇಟ್ ಆದಾಗ ಎಷ್ಟು ಖುಷಿ ಕೊಡ್ತಿದೆ ನಿಮಗದು?
ತುಂಬ ಖುಷಿನೂ ಇದೆ. ಆ್ಯಂಡ್ ಇದನ್ನ ತುಂಬಾನು ನನ್ನ ಮೈಂಡ್ ತಗೊಳಕ್ಕೆ ಇಷ್ಟ ಇಲ್ಲ.
ಹ್ಮ್.
Because ಯಾವಾಗ ಮನುಷ್ಯನ್ಗೆ ಆ ಮೈಂಡಲ್ಲಿ ಏನಾದ್ರು ಬಂದ್ಬಿಟ್ರೆ ಅವರು ನಿಲ್ಲಲ್ಲ.
ಓಕೆ.
So I don't want to do that.
ಹೌದಾ? ಹಾಂ.
So I want to be that same old Raghu. ಅಂದರೆ ಮುಂಚೆ ಹೆಂಗೆ ರಘು ಇದ್ನೋ ಅದೇ ರಘು ಥರ ಇರಬೇಕು ಅಂತ ಆಸೆ.
ಹ್ಮ್ ಹ್ಮ್ ಹ್ಮ್.
ಜನ ಪ್ರೀತಿ ಕೊಡ್ತಾ ಇದ್ದಾರೆ, ಅದನ್ನ ಉಳಿಸ್ಕೊಂಡು ಹೋಗೋದೇ ನನ್ನ ಜವಾಬ್ದಾರಿ ಈಗ.
ಹೌದು.
ಇವಾಗ ಅದನ್ನ ಹಾಳು ಮಾಡ್ಕೊಳಕ್ ನಂಗೆ ಇಷ್ಟ ಇಲ್ಲ. ಇನ್ನ ಮೇಲೆ ಮೇಲೆ ಹೋಗ್ಬೇಕು. ಸೊ ನಂಗೆ ಗೊತ್ತು ಅವ್ರು ಸಪೋರ್ಟ್ ಮಾಡ್ತಾರೆ, ಮುಂದೆನೂ ಸಪೋರ್ಟ್ ಮಾಡ್ತಾರೆ ಅಂತಾನು ನಂಗೆ ಗೊತ್ತು.
ಓಕೆ, ಮೂವೀಸಲ್ಲಿ ಏನಾದರೂ ಆಫರ್ಸ್ ಬಂತ? ಯಾಕಂದ್ರೆ ನಾವು ನೋಡ್ತಾ ಇದ್ವಿ, ಕಾಂತಾರದಲ್ಲೂ ಎಕ್ಸ್ಟ್ರಾಡಿನರಿ ಆಗಿ ಆಕ್ಟ್ ಮಾಡಿದಿರಿ, ಬೇರೆ ಚಿತ್ರಗಳಲ್ಲೂ ಆಕ್ಟ್ ಮಾಡಿದಿರಿ.
ಹೌದು.
ಸೊ ಹಿಂಗೆ ಮೂವಿಲಿ ಅವಕಾಶ, ಕನ್ನಡ ಚಿತ್ರರಂಗದಲ್ಲಿ ಏನಾದರೂ ಅವಕಾಶಗಳು ಬಂತ ಹೊರಗೆ ಬಂದ್ಮೇಲೆ ನಮ್ದ್ರಲ್ಲ ಆಕ್ಟ್ ಮಾಡಿ ಅಂತ
ಆಕ್ಚುಲಿ ಹೋಗೋ ಮುಂಚೆ ಒಂದ್ 2 ಮೂವೀಸ್ ಫೈನಲ್ ಆಗಿತ್ತು.
ಇತ್ತು? ಹ್ಮ್
ನಾನೇನ್ ಅನ್ಕೊಂಡೆ, ಒಂದ್ 2-3 ವಾರ ಇರ್ತೀನಿ ಬಿಗ್ ಬಾಸ್ ಮನೆಯಲ್ಲಿ, ನವೆಂಬರ್ ಅಷ್ಟಲ್ಲಿ ಬಂದ್ಬಿಡ್ತೀನಿ ಅಂತ ಹೇಳಿ ಹೋಗ್ಬಿಟ್ಟಿದ್ದೆ.
ಹ್ಮ್ <laughs> ಹೌದು ಹೌದು.
ಅವ್ರು ಕಾಲ್ ಮೇಲೆ ಕಾಲ್ ಮಾಡ್ತಾ ಇದ್ರು, ಅದು ಕ್ಯಾನ್ಸಲ್ ಆಯ್ತು ಅನ್ಸುತ್ತೆ ಮೋಸ್ಟ್ಲಿ.
ಹ್ಮ್ ಹ್ಮ್
ತಮಿಳು ತೆಲುಗು ಇಂದ ಕಾಲ್ಸ್ ಬರ್ತಾ ಇದೆ, ಬಟ್ ಕನ್ನಡ ಇಂದ ಅಷ್ಟೊಂದು ಆಪರ್ಚುನಿಟಿ ಬರ್ತಾ ಇಲ್ಲ.
ಹ್ಮ್
ಮೇ ಬಿ ನಮ್ಮ ಇಂಡಸ್ಟ್ರಿ ಸ್ವಲ್ಪ ಈಗ ಬ್ಯಾಡ್ ಫೇಸ್ ಅಲ್ಲಿ ಇದೆ ನೋಡೋಣ. ನನಗೆ ಕನ್ನಡ ಮಾಡ್ಬೇಕು ಅಂತ ಆಸೆ, ಒಳ್ಳೊಳ್ಳೆ ಕ್ಯಾರೆಕ್ಟರ್ ಬಂದ್ರೆ.
ಹ್ಮ್ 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 ಹ್ಮ್.
ಬಟ್ ಎನಿವೇ ಎಲ್ಲ ಆಪರ್ಚುನಿಟಿ ಸಿಕ್ಕಿದ್ರು ಹೋಗ್ತೀನಿ. ತಮಿಳ್ ತೆಲುಗು ಇಂದ ಒಳ್ಳೊಳ್ಳೆ ಕಾಲ್ಸ್ ಬರ್ತಾ ಇದೆ, ಬರ್ತಾ ಇದೆ.
ಆಪರ್ಚುನಿಟೀಸ್ ಕಾಲ್ಸ್ ಬಂದಿದೆ, ಆದ್ರೆ ನಿಮಗೆ ತಮಿಳ್ ತೆಲುಗುಗಿಂತ ಕನ್ನಡದಲ್ಲಿ ಗುರುತಿಸ್ಕೊಳ್ಬೇಕು.
ಹೌದು
ಸೊ ನೈಸ್ ಸರ್. ಯಾಕಂತ ಎಷ್ಟೋ ಜನ ಇಲ್ಲಿ ಬಿಟ್ಟು ಹೋಗಿರೋರಿದ್ದಾರೆ, ಬಟ್ ನೀವು ಕನ್ನಡದಲ್ಲೇ ಗುರುತಿಸ್ಕೊಳ್ಬೇಕು, ಕನ್ನಡದಲ್ಲೇ ಅವಕಾಶಗಳು.
ಹೌದು. ಯಾಕೆಂದ್ರೆ ನನಗೆ ಇಲ್ಲೇ ಅಲ್ವಾ ಪ್ರೀತಿ ಸಿಗ್ತಾ ಇರೋದು ಕನ್ನಡದಲ್ಲಿ, ಕರ್ನಾಟಕದಲ್ಲಿ.
Very nice, nice.
So ಇಲ್ಲೇ ಬೆಳಿಬೇಕು ಅಂತ.
Okay.
I don't want to go outside.
Okay, ಈಗ ರಘು ಸರ್ ಅವ್ರದ್ದು ಮನೆ ಒಂದ್ ಸ್ವಲ್ಪ ನೋಡೋಣ, ಹಿಂಗೆ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂತ ಅಂದ್ರೆ, ರಘು ಸರ್ ಎಷ್ಟು ಚೆನ್ನಾಗಿದಾರೋ ಅಷ್ಟು ಚಂದ ಮನೆ ಕೂಡ ಇದೆ ನೋಡಿ. ನಾನು ಹೇಳ್ತಾ ಇದ್ದೆ ನಿಮಗೆ, ತೂಕದ ವ್ಯಕ್ತಿ ಜೊತೆಗೆ ತೂಕದ ವ್ಯಕ್ತಿತ್ವ ಇರುವಂತವ್ರು ನಮ್ಮ ರಘು ಸರ್ ಅಂತ ಹೇಳಿ ಅಷ್ಟೇ ಚಂದ ಇಟ್ಕೊಂಡಿದ್ದಾರೆ ಮನೆ. ಸರ್, ಏನೋ ಈಗ ಅವಾರ್ಡ್ಸ್ ಎಲ್ಲ ಹಾಕಿದಿರಿ ಅಲ್ಲಿ, ಯಾವ್ದಾದ್ರು ಫೋಟೋಸ್ ಎಲ್ಲ ಹಾಕಿದಿರಿ?
ಅವಾರ್ಡ್ಸ್ ಎಲ್ಲ ಅವಾರ್ಡ್ಸ್ ಜಿಮ್ಮಲ್ಲಿ ಇದೆ ಆಕ್ಚುಲಿ.
ಓಕೆ. ಹಾ
ಅಲ್ಲೊಂದು 100 ಮೆಡಲ್ ಹಾಕಿದೀನಿ.
ಹಾ ಹಾ
ಇದೆಲ್ಲ ಈಗ ಬಂದಿರೋದು ಇವಾಗ. ಇದು ಸುದೀಪ್ ಸರ್ ಕೊಟ್ಟಿದ್ದು ಲೆಟರ್, ಮೊನ್ನೆ ಕೊಟ್ಟಿದ್ದ ಲೆಟರ್ ಇದು.
ನೋಡಿ ನೋಡಿ ಅದು. ಹಾ, ನೈಸ್, ವೆರಿ ನೈಸ್ sir.
ಸೊ ಇದೆಲ್ಲ ಇನ್ನ ನಾನು ನೀಟಾಗಿ ಅರೇಂಜ್ ಮಾಡಿಲ್ಲ, ತುಂಬಾ ಬಂದಿದಾವೆ.
Yes sir. ಹೌದು, ನಾನು ಸಡನ್ ಆಗಿ ಸರಿಗೆ ಹೇಳ್ದೆ, ಸರ್ ನಿಮ್ಮ ಮನೆ ನೋಡ್ಬೇಕು ಅನ್ಸ್ತಿದೆ ಅಂತ. ಸೊ ಅದಕ್ಕೆ ಸರ್ ಇದೆಲ್ಲ ತೋರಿಸ್ತಾ ಇದ್ದಾರೆ. ಸರ್, ಚಿಕನ್ನು ನಿಮಗೇನಾ?
<laughs> ನಮ್ಗೆ
<laughs> ಓಕೆ, ನೋಡಿ ಎಷ್ಟು ಮಿಸ್ ಮಾಡ್ಕೋತಾ ಇದ್ರಿ ಸರ್, ಅಂದ್ರೆ ನಿಮ್ಮ ವೈಫ್ ಮಾಡುವಂತ ಅಡ್ಗೆನಾ ಬಿಗ್ ಬಾಸ್ ಮನೆಯಲ್ಲಿ?
ತುಂಬಾ ಮಿಸ್ ಮಾಡ್ಕೊಂತ ಇದ್ದೆ.
ಓಕೆ.
ಸೊ ಫೈನಲಿ ನೋಡ್ಬೋದು, ಒಂದು ಮೊಟ್ಟೆಗೆ ಜಗಳ ಆಡ್ತಾ ಇದ್ವಿ.
ಹಾ ಹಾ ನೋಡಿ ಇಲ್ಲಿ ಎಷ್ಟು ಹೊಟ್ಟೆ ಇದೆ.
ಇವತ್ತು ಕಣ್ಮುಂದೆ ಟ್ರೇ ಫುಲ್ ಮೊಟ್ಟೆ ಇದೆ.
ಹಾ, ಟ್ರೇ ಫುಲ್ ಮೊಟ್ಟೆ ಇದೆ.
ನಂಗೆ ವಾರಕ್ಕೆ 5 ಮೊಟ್ಟೆ ಸಿಗ್ತಾ ಇತ್ತು, ಇವತ್ತು ನೋಡಿ ಡೈಲಿ 15-20 ಮೊಟ್ಟೆ ತಿಂತಾ ಇದ್ದೀನಿ.
<laughs>
ಆಮೇಲೆ 2-2 ಕೆಜಿ ಚಿಕನ್ ತಿಂತಾ ಇದ್ದೀನಿ ಡೈಲಿ.
ಎಸ್, ಹೌದು.
ಅಲ್ಲಿ 15 ಜನಕ್ಕೆ 1 ಕೆಜಿ ಕೊಡೋರು.
ಈಗ 2-2 ಕೆಜಿ ಚಿಕನ್. ಹಾ, <laughs> ಹೌದು ಸರ್.
ಸೊ ಲೈಫೇ ಹಂಗೆ. ಅಲ್ಲಿ ಅದೇ ಗೊತ್ತಾಗಿದ್ದು ಬಿಗ್ ಬಾಸ್ ಮನೆಯಲ್ಲಿ ವ್ಯಾಲ್ಯೂ ಗೊತ್ತಾಗತ್ತೆ ನಿಮ್ಗೆ, ಈಚ್ ಅಂಡ್ ಎವ್ರಿಥಿಂಗ್ದು ವ್ಯಾಲ್ಯೂ ಗೊತ್ತಾಗತ್ತೆ.
ಹಾ, ಹೌದು ಸರ್, ನಿಜ.
ಅಲ್ಲಿ ಒಂದು ಮೊಟ್ಟೆಗೋಸ್ಕರ ಜಗಳ ಆಡ್ತಾ ಇದ್ವಿ, ಇಲ್ಲಿ ನೋಡಿ ಕಣ್ಮುಂದೆ ಇದೆ.
ಓಕೆ, ಹೌದು. ಅದರಲ್ಲೂ ಸರ್ ಕ್ರಿಯೇಟಿವ್ ಆಗಿ ಅಡುಗೆ ಮಾಡ್ತಾರೆ ಗೊತ್ತಾ? ಸೊ ಹಾಗಾಗಿ ಸರ್ ವೈಫ್ ಯಾವ್ದು ತುಂಬಾ ಚೆನ್ನಾಗಿ, ಎಲ್ಲ ವೈಫಿಂದ ಕಲ್ತಿದ್ದ ಅಥವಾ ನೀವೇ ಕಲ್ತಿದ್ದ?
ಇಲ್ಲ, ನಾನೇ ಕಲ್ತಿದ್ದು ಆಕ್ಚುಲಿ.
ಹಾ ಹ್ಮ್ ಹ್ಮ್
ಅವಳು ನನ್ನ ನೋಡ್ಕೊಂಡು ನನ್ನ ಸ್ಟೈಲು ಕಲ್ತ್ಲು, ನಾನು ಅವಳದು ಸ್ಟೈಲು ಕಲಿತೆ. ಸೊ ಇಬ್ರು ಅಡುಗೆ ಮಾಡ್ತೀವಿ ಜೊತೆಗೆ.
ಓಕೆ, ಏನ್ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ wife?
Non veg ಎಲ್ಲ, non veg.
Non veg Full.
Bigg Boss ಮನೇಲೆ ವೆಜ್ ತಿಂದಿದ್ದು ನಾನು ಫಸ್ಟ್ ಟೈಮ್, Daily non veg.
ಹೌದಾ? ದಿನ non veg. Sir, ಇನ್ನೊಂದು ವಿಚಾರ, ಬಹಳ ಜನ ಹೇಳ್ತಾರೆ, ನಾನು ಇಲ್ಲೊಂದು ಪ್ರೋಟೀನ್ ಪೌಡರ್ಸ್ ಎಲ್ಲ ನೋಡ್ತಾ ಇದ್ದೆ, ಬಹಳ ಜನ ಹೇಳ್ತಾರೆ, ನಾನು ಇದು ಅದಕ್ಕೆ ಕೇಳ್ತಾ ಇದ್ದೀನಿ, ಪ್ರೋಟೀನ್ ಪೌಡರ್ ಕುಡಿಲೇಬಾರ್ದು, ಅದು ತುಂಬಾ ಅಂತಾರೆ.
ಹಂಗೇನಿಲ್ಲ ಮೇಡಮ್. ಸಿ, ನಾನು ಅದನ್ನ ಕಂಪಲ್ಸರಿ ಅಂತ ಹೇಳಲ್ಲ.
ನೀವು ಮನೇಲಿ ಊಟ ಮಾಡಿ ಏನಕ್ಕೆ ಪ್ರೋಟೀನ್ ತಗೊಂತೀರಾ ಅಂತ ಹೇಳ್ತೀನಿ. ಒಬ್ಬೊಬ್ರಿಗೆ ಡಿಫಿಷಿಯನ್ಸಿ ಆಗುತ್ತೆ, ವೆಜಿಟೇರಿಯನ್ ಇರ್ತಾರೆ, ಅವ್ರಿಗೆ ಪ್ರೋಟೀನ್ ಬೇಕಲ್ಲ, ಅಂಥವ್ರಿಗೆ ಒಳ್ಳೇದದು.
ಹೌದು ಸರ್, ವೆರಿ ಒಳ್ಳೇದು.
ಇವಾಗ ನೀವು ಮನೇಲಿ, ಇವಾಗ ನಾನು ಇಷ್ಟು ಒಳ್ಳೆ ಊಟ ಮಾಡುವಾಗ ನನ್ಗೆ ಯಾಕೆ ಬೇಕು ಪ್ರೋಟೀನ್? ಬೇಕಾಗಿಲ್ಲ.
ಪ್ರೋಟೀನ್ ಯಾಕೆ ಬೇಕು? ಹೌದೌದು. ಈಗ ವೆಜಿಟೇರಿಯನ್ಸ್ಗೆ ಪ್ರೋಟೀನ್ ಪೌಡರ್ ಅಗತ್ಯ ಇದೆ ಹಾಗಾದ್ರೆ ನಿಮ್ ಪ್ರಕಾರ?
ಹೌದು, ಯಾಕೆಂದ್ರೆ ಅಂದ್ರೆ ನಾರ್ಮಲ್ ಫಿಟ್ನೆಸ್ಗೆ ಬೇಕಾಗಲ್ಲ.
ಹಾ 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 ಹಾ
ನೀವೊಬ್ರು ಅಥ್ಲೀಟ್ ಆಗ್ಬೇಕು, ಒಬ್ರು ಕಾಂಪಿಟೇಟಿವ್ ಅಥ್ಲೀಟ್ ಅಂದಾಗ ಜಾಸ್ತಿ ಪ್ರೋಟೀನ್ ಬೇಕು, ಅಂಥವ್ರಿಗೆ ಬೇಕಾಗತ್ತೆ.
ಓಕೆ ಓಕೆ ಹ್ಮ್
ನೀವು ನಾರ್ಮಲ್ ಆಗಿ ಫಿಟ್ ಆಗಿರ್ತೀನಿ ಅಂದ್ರೆ ಬೇಕಾಗಲ್ಲ.
okay super sir. Being a gym trainer ಆಗಿ ಬಹಳ ಜನ ಹೊರಗಡೆ ಒಂದು ಥಾಟ್ ಇದೆ ಸರ್, ಏನಂದ್ರೆ ಈಗ ಅದು ಎಸ್ಪೆಷಲಿ ಪುನೀತ್ ಸರ್ ಅವರು ಒಂದು ಇದಾದ್ಮೇಲೆ, ಡೆತ್ ಆದ್ಮೇಲೆ ಬಹಳ ಜನ ಜಿಮ್ ಮಾಡಿದ್ರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಜಿಮ್ಗೆ ಹೋಗ್ಬೇಡ ಈ ಥರದ್ದೆಲ್ಲ ಹೇಳಿದ್ ಕೇಳಿದ್ವಿ. ನಮಗೆ ಹೆಂಗ್ ಅನ್ಸ್ಬಿಡ್ತು ಅಂದ್ರೆ ನಿಜವಾಗ್ಲೂ ಹೌದಾ, ಕೆಲವರೆಲ್ಲ ಅವಾಗ ಜಿಮ್ ಬಿಟ್ಟಿದ್ದು ಇದೆ. ಸೊ ಏನ್ ಹೇಳ್ತೀರಾ ಸರ್, ಈಗ ಜಿಮ್ ನಿಜವಾಗ್ಲೂ ಜಿಮ್ ಮಾಡಿದ್ರೆ ಹೌದಾ ಹಾರ್ಟ್ ಅಟ್ಯಾಕ್ ಆಗುತ್ತೆ?
ಹಂಗಲ್ಲ, ಇವಾಗ ಜಿಮ್ಮು ಏನಂದ್ರೆ ಆಲ್ಮೋಸ್ಟ್ 90% ಜಿಮ್ ಅಂದ್ರೆ ಬೇಡ ಅಂತಾರೆ. ಯಾಕಂದ್ರೆ they are all lazy.
S, ಹೌದೌದು.
ಅವ್ರೊಂದು ರೀಸನ್ ಕೊಡಬೇಕು. ಸೊ ಇಂಥ ಒಂದೊಂದು ವಿಷಯ ಬಂದಾಗ ಅದನ್ನೇ ಇಟ್ಕೊಂಡ್ಬಿಡ್ತಾರೆ, ಅಯ್ಯೋ ಹಿಂಗಾಗತ್ತೆ ಅಂತ.
ಹ್ಮ್
ಇವಾಗ ನೀವು ಗೂಗಲ್ಗೆ ಹೋಗಿ ಸರ್ಚ್ ಮಾಡಿ, ಜಿಮ್ಗೆ ಹೋಗಿ ಎಷ್ಟು ಜನ ಸತ್ತಿದ್ದಾರೆ ಅಂದ್ರೆ ಒಬ್ರು ಇಲ್ಲ.
ಹೌದು. ಹಾ
ನೀವು ಹೋಗಿ ಸುಮ್ಮನೆ ಸರ್ಚ್ ಮಾಡಿ, ಅದೇ ಎಣ್ಣೆ ಹೊಡೆದು ದಮ್ ಹೊಡೆದು ಎಷ್ಟು ಜನ ಸತ್ತಿದ್ದಾರೆ ಅಂತ ಹಾಕಿ, ಎಷ್ಟೋ ಮಿಲಿಯನ್ ಪೀಪಲ್, ಎಷ್ಟೋ ಕೋಟಿ ಜನ ಸತ್ತೋಗಿದ್ದಾರೆ.
ಎಸ್, ಹೌದು. ಹ್ಮ್ ಹ್ಮ್
ಅದ್ರ ಬಗ್ಗೆ ಮಾತಾಡೋದು ಯಾಕೆಂದ್ರೆ it's become common.
True.
Drink ಮಾಡೋದು, ಸ್ಮೋಕ್ ಮಾಡೋದು ಅದು ಕಾಮನ್, ಯಾರು ಡಿಸ್ಕಸ್ ಮಾಡಲ್ಲ.
ಹ್ಮ್ ಅದರಿಂದ ಬರುತ್ತೆ ಅಂತ.
ಬಟ್ ಜಿಮ್ಗೆ ಹೋಗಿ ಏನಾದ್ರು ಆಗ್ಬಿಟ್ರೆ ಅದು ಒಂಥರ ಅಯ್ಯೋ ನೋಡಿ ಹಿಂಗ ಆಗೋಗಿದೆ, ಒಂದ್ ರೀಸನ್ ಸಿಗತ್ತೆ ಅವ್ರಿಗೆ.
ಹಾ, ಆಗೋಯ್ತು ಅಂತ. ಹೌದೌದು.
ನಾನು ಮುಂಚೆ ಹೇಳ್ತಾ ಇರ್ಲಿಲ್ವಾ ಜಿಮ್ಗೆ ಹೋದ್ರೆ ಹಿಂಗ ಆಗತ್ತೆ, ಯಾಕಂದ್ರೆ ಅವರು ಮಾಡ್ತಾರಲ್ಲ, ಅದಕ್ಕೆ ಬೇರೆಯವ್ರಿಗೂ ಮಾಡಕ್ ಬಿಡಲ್ಲ.
ಹ್ಮ್ ಹಾ, ಹೌದು ಹೌದು
ಅದೇ ಜಿಮ್ಗೆ ಹೋಗೋರ್ಗೆ, ಫಿಟ್ ಆಗಿರೋರ್ಗೆ ಕೇಳಿ, ಅವ್ರು ಕರೆಕ್ಟಾಗಿ ಉತ್ತರ ಕೊಡ್ತಾರೆ.
ಹೌದು ಹೌದು.
ನೀವು ಹೋಗಿ ಯಾರಿಗೆ ಜಿಮ್ಗೆ ಇಂಟ್ರೆಸ್ಟ್ ಇಲ್ವೋ ಅವ್ರನ್ನ ಕೇಳಿದ್ರೆ ಇದೇ ಉತ್ತರ ಸಿಗೋದು, ಹೌದು ಜಿಮ್ಗೆ ಹೋಗ್ಬಾರ್ದು, ಡೇಂಜರಸ್ಸು, ಹಾರ್ಟ್ ಅಟ್ಯಾಕ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ ಹೌದು.
ಯಾವೆಲ್ಲ ಏನೂ ಆಗಲ್ಲ.
ಹ್ಮ್
ಹಾರ್ಟ್ ಅಟ್ಯಾಕ್ ಎಲ್ಲ ಆಗೋದು ನಮ್ ಜೆನೆಟಿಕ್ಲಿ ವೀಕ್ ಇರ್ತೀವಿ, ಇಲ್ಲಾಂದ್ರೆ ತುಂಬಾ ಸ್ಮೋಕ್ ಮಾಡ್ತಾ ಇರ್ತೀವಿ, ಊಟ ಸರಿ ಇರಲ್ಲ, ನಮ್ ಲೈಫ್ ಸ್ಟೈಲ್ ಸರಿ ಇರಲ್ಲ, just not because of gym.
hmm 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 Okay, gym ಮಾಡೋರು ಈಗ ಈ ಡ್ರಿಂಕ್ಸು ಆಲ್ಕೋಹಾಲು ಅದೆಲ್ಲ ಸೇವನೆ ಮಾಡಬಾರ್ದಂತೆ, ಹೌದಾ ಸರ್?
ಈಗ ಮಾಡಬಾರ್ದು. ಇವಾಗ ಡ್ರಿಂಕ್ಸ್ ಮಾಡಿ ವರ್ಕೌಟ್ ಮಾಡಿದ್ರೆ something is better than nothing ಅಂತಾರಲ್ವಾ, ಹಂಗೆ ಇವಾಗ ಹಳ್ಳಿ ಕಡೆ ಎಲ್ಲ ಸಖತ್ ಕೆಲಸ ಮಾಡ್ತಾರೆ ಇಡೀ ದಿವಸ, ಬಟ್ ಬೀಡಿ ಹೊಡಿತಾರೆ, ಎಣ್ಣೆ ಹೊಡಿತಾರೆ, ಬಟ್ ಎಷ್ಟು ಫಿಟ್ ಆಗಿರ್ತಾರೆ, ಅಲ್ಲಿ ಒಂಥರ ಕಾಂಪನ್ಸೇಟ್ ಆಗುತ್ತೆ.
ಹ್ಮ್ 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 ಹೌದೌದು. ಹ್ಮ್ ಹೌದು
ಸೊ ಹಂಗೆ ಅಟ್ಲೀಸ್ಟ್ ಫಿಸಿಕಲಿ ಅದು ಫಿಟ್ ಇದ್ದಾರೆ.
ಹ್ಮ್ ಹೌದು
ನೀವು ಇಡೀ ದಿವಸ ಮನೇಲಿ ಕೂತ್ಕೊಂಡು end of the day drinks ಮಾಡೋದು, ಸಿಗರೇಟ್ ಸೇರಿದ್ರೆ ಬಾಡಿ ಹಾಳಾಗೋಗುತ್ತೆ.
ಹೌದು ಹೌದು ಹೌದು.
ಅಟ್ಲೀಸ್ಟ್ ನೀವು ಎಕ್ಸಸೈಸ್ ಮಾಡ್ಕೊಂಡು ಅದನ್ನ ಮಾಡಿದ್ರೆ ಎಲ್ಲೋ ಒಂದ್ ಕಡೆ ಬಾಡಿಗೆ ಎಕ್ಸಸೈಸು ಸಿಗ್ತಾ ಇದೆ.
ಹ್ಮ್ ಹ್ಮ್
ಬಟ್ ಆಕ್ಚುಯಲ್ ಫ್ಯಾಕ್ಟ್ is ನೀವು ಹೊಡಿಬಾರ್ದು. ಸ್ಮೋಕಿಂಗು ಡ್ರಿಂಕ್ ಮಾಡಿದಾಗ, ನೀವು ಜಿಮ್ಗೆ ಹೋದಾಗ ನಿಮ್ಮ ಏನಪ್ಪ ಎಫೆಕ್ಟಿವ್ ಆಗಿರಲ್ಲ, ನಿಮ್ಮ ಪರ್ಫಾರ್ಮೆನ್ಸ್ ಎಲ್ಲ ಕಮ್ಮಿ ಆಗುತ್ತೆ.
ಹ್ಮ್ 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 ಹ್ಮ್. ಯಾವೆಲ್ಲ ಬೆನಿಫಿಟ್ಸ್ ತಗೋಬಹುದು ಸರ್ ನಾವು ಜಿಮ್ ಮಾಡೋದ್ರಿಂದ? ಅಂದ್ರೆ ತುಂಬಾ ಹೇಳ್ತಾರೆ ಲೈಕ್ ಈ ಒಬ್ಯಾಸಿಟಿ ಅವರೆಲ್ಲ ಇರುವಂಥವ್ರು ಶುಗರ್ ಬರೋ ಚಾನ್ಸಸ್ ಇರುತ್ತೆ, ಆ ಬೊಜ್ಜೆಲ್ಲ ಕಡಿಮೆ ಆದ್ಮೇಲೆ ಜಿಮ್ಗೆ ಹೋದ್ಮೇಲೆ ನಾನು ಒಂದ್ಸಲ ನನ್ನ ಆರೋಗ್ಯ ತುಂಬಾ ಚೆನ್ನಾಗಿದೆ ಆ ಥರದ್ದೆಲ್ಲ ಹೇಳ್ತಾರೆ. ಒಂದಷ್ಟು ಬೆನಿಫಿಟ್ಸ್ಗಳು ಯಾವ್ದೆಲ್ಲ ಸಿಗುತ್ತೆ?
ಸಿ, ಜಿಮ್ ಅಂತಲ್ಲ, ಮುಂಚೆ ಎಲ್ಲ ಎಲ್ಲಿತ್ತು ಜಿಮ್ ಅನ್ನೋ ಕಾನ್ಸೆಪ್ಟೇ ಇರಲಿಲ್ಲ.
ಇರ್ಲಿಲ್ಲ ಇರ್ಲಿಲ್ಲ. ಹಾ ಹಾ.
ಸಿ, ನೀವು ಸುಮ್ಮನೆ ವಾಕ್ ಮಾಡೋದೇ ಅರ್ಧ ಗಂಟೆ ಒಳ್ಳೇದು. ಇವಾಗ ಸ್ವಿಮ್ಮಿಂಗ್ ಇದೆ, ಎಂತೆಂಥ ಒಳ್ಳೊಳ್ಳೆ ಸ್ಪೋರ್ಟ್ಸ್ ಇದೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ನೀವು ಮನೆಯಲ್ಲಿ ಒಂದು ಅರ್ಧ ಗಂಟೆ ಡ್ಯಾನ್ಸ್ ಮಾಡಿ ಮ್ಯೂಸಿಕ್ ಹಾಕೊಂಡು, ಅದೇ ಫಿಟ್ನೆಸ್ಸು.
ಓಕೆ.
ಇಲ್ಲ ಮನೆ ಕೆಲಸ ಮಾಡಿ.
ಹಾಂ. ಹ್ಮ್
ಸಿ, ಇವಾಗ ಜಿಮ್ ಅನ್ನೋದು ಒಂದು ಹೊಸ ಕಾನ್ಸೆಪ್ಟ್ ಅಷ್ಟೇ.
ಹ್ಮ್
ಮುಂಚೆ ಎಲ್ಲ ಜಿಮ್ ಅನ್ನೋದೇ ಇರಲಿಲ್ಲ.
ಹ್ಮ್.
ನೀವು ಹಳ್ಳಿ ಕಡೆ ಹೋದ್ರೆ ಜಿಮ್ ಯಾರು ಮಾಡ್ತಾರೆ? ಯಾರು ಮಾಡಲ್ಲ. ಬಟ್ ಎಲ್ಲರೂ ಫಿಟ್ ಆಗಿರ್ತಾರೆ.
ಹೌದು ಹೌದು.
ಸೊ ಜಿಮ್ ಇವಾಗ ಏನಾಗಿದೆ ಅಂದ್ರೆ, ಮನೆಯಲ್ಲಿ ಎಷ್ಟು ಲೇಜಿ ಆಗ್ಬಿಟ್ಟಿದ್ದಾರೆ ಅಂದ್ರೆ, ಜಿಮ್ ಅನ್ನೋದು ಒಂದು ಏನಂತಾರೆ, ಒಂದು ಕ್ರಿಯೇಟಿವ್ ವರ್ಲ್ಡ್ ಅಷ್ಟೇ, ಒಂದು ಕಮರ್ಷಿಯಲ್ ವರ್ಲ್ಡ್.
ಹ್ಮ್ ಹ್ಮ್
ಅಲ್ಲಿ ಹೋಗಿ ನಾವು ಎಕ್ಸರ್ಸೈಸ್ ಮಾಡಬೇಕು ಅನ್ನೋದು ಮಾಡಿದ್ರೆ ಒಳ್ಳೇದು.
ಹ್ಮ್
ಅದರಲ್ಲೊಂದು 5% ಅಥ್ಲೀಟ್ಸ್ ಇರ್ತಾರೆ ಈಗ ಕಾಂಪಿಟೇಷನ್ ಮಾಡೋರೆಲ್ಲ.
ಹ್ಮ್ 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 ಹ್ಮ್.
ಬಟ್ ಮಿಗ್ದವರೆಲ್ಲ ಕಾಮನ್ ಮ್ಯಾನ್. ಅವ್ರು ಆ್ಯಕ್ಚುಲಿ ಮನೆಯಲ್ಲೇ ಏನಾದ್ರು ಮಾಡ್ಕೊಂಡಿರ್ಬೋದು. ಅಂಡ್ ಜಿಮ್ಗೆ ಹೋದ್ರೆ ಏನೋ ಲೈಟಾಗಿ ವೆಯ್ಟ್ ಎತ್ತೋದು ಏನೋ ಮಾಡಿದ್ರೆ ಒಳ್ಳೇದು.
ಓಕೆ. ಹ್ಮ್ ಹ್ಮ್ ಹ್ಮ್.
ಆ್ಯಕ್ಚುಲಿ ತುಂಬ ಬೆನಿಫಿಟ್ಸ್ ಇದೆ.
ಓಕೆ.
ಸ್ಪೆಷಲಿ ಫೀಮೇಲ್ಸ್ ಅಂತೂ ಜಾಸ್ತಿ ಬೆನಿಫಿಟ್ಸ್ ಇದೆ.
ಸೂಪರ್ ಸರ್. ಇದು ಜಿಮ್ ಮಾಡೋದ್ರಿಂದ.
ಹೌದೌದು.
ಓಕೆ ಓಕೆ. ಯಾವ ಥರ ಸರ್ ಫೀಮೇಲ್ಸ್ಗೆ ಅಂತಂದ್ರೆ ಈಗ ಯಾವ ಥರ ಬೆನಿಫಿಟ್ ಆಗತ್ತೆ ಅಂತಂದ್ರೆ?
ಅಲ್ಲ, ಫೀಮೇಲ್ಸ್ ಏಜ್ ಆಗ್ತಾ ಆಗ್ತಾ ಬೋನ್ ಡೆನ್ಸಿಟಿ ಎಲ್ಲ ಕಮ್ಮಿ ಆಗುತ್ತಲ್ಲ, ಅಂಡ್ ಅವರು they give birth.
ಓಕೆ. ಹಾಂ ಹಾಂ ಹಾಂ. ಹ್ಮ್. Okay.
ಅದೆಲ್ಲ ನೋಡಿದಾಗ ಫೀಮೇಲ್ ಸ್ಟ್ರೆಂತ್ ಟ್ರೈನಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟ್.
ಓಕೆ.